Hello everyone, welcome back to my channel. ನಾಡದೇವತೆ ಚಾಮುಂಡೇಶ್ವರಿ ತಾಯಿಯ ಹುಟ್ಟುಹಬ್ಬ ವರ್ಧಂತಿ ಅಂತಲೇ ಹೇಳ್ಬೋದು. ಈ ಹುಟ್ಟುಹಬ್ಬ ಯಾವತ್ತು ಮತ್ತು ಸಮಯ ಮತ್ತು ಪೂಜಾ ವಿಧಾನ ಹೇಗೆ ಮತ್ತು ಯಾವೆಲ್ಲ ದೀಪಾರಾಧನೆಗಳನ್ನ ಮಾಡಬೇಕು, ಮನೆಯಲ್ಲಿ ಹೇಗೆ ಪೂಜೆ ಮಾಡಬೇಕು ಮತ್ತು ದೇವಸ್ಥಾನಕ್ಕೆ ಹೋಗಿ ಏನೆಲ್ಲ ನಿಯಮಗಳನ್ನ ಪಾಲಿಸಿ ದೀಪಾರಾಧನೆಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ನ ಕೊಡ್ತಾಯಿದ್ದೀನಿ. ನಾಡದೇವತೆ ಆಗಿರುವಂಥ ಚಾಮುಂಡೇಶ್ವರಿ ಅಮ್ಮನವರ ವರ್ಧಂತಿ ಹುಟ್ಟುಹಬ್ಬ ಜುಲೈ ಇಪ್ಪತ್ತೇಳನೇ ತಾರೀಕು ಶನಿವಾರ ಬಂದಿದೆ. ಆವತ್ತು ನಾವು ಹೇಗೆಲ್ಲ ಪೂಜೆನ ಮಾಡಬೇಕು ಅಂದರೆ, ಬೆಳಗ್ಗೆನೇ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಮನೆಯೆಲ್ಲ ಹಿಂದಿನ ದಿನವೇ ನೀವು ಆ್ಯಕ್ಚುಲಿ ಆಷಾಢ ಶುಕ್ರವಾರ ಪೂಜೆ ಮಾಡಿರ್ತೀರ, ಆಲ್ರೆಡಿ ಎಲ್ಲ ಕ್ಲೀನ್ ಇರುತ್ತೆ, ಪೂಜೆನೂ ಮಾಡಿರ್ತೀರ, ದೇವ್ರ ಮನೆಯೂ ಕ್ಲೀನಾಗೇ ಇರುತ್ತೆ. ನೀವು ಶನಿವಾರ ಬೆಳಗ್ಗೆ ಬೇಗನೆ ಎದ್ದು ಮತ್ತು ಮನೆಯೆಲ್ಲ ಒರೆಸ್ಕೊಂಡು ಈಚೆ ರಂಗೋಲಿ ಎಲ್ಲ ಬಿಟ್ಟು ಮಡಿಯಿಂದ ಬಟ್ಟೆನ ಹಾಕ್ಕೊಂಡು ತಾಯಿಗೆ ಅಲಂಕಾರ ಮಾಡಿ ಚಾಮುಂಡೇಶ್ವರಿಗೆ ಅಮ್ಮನಿಗೆ ಪ್ರಿಯವಾದ ಹೂಗಳು ಅಂದರೆ ಸಂಪಿಗೆ ಆಗ್ಬೋದು, ಮಲ್ಲಿಗೆ ಆಗ್ಬೋದು ಮತ್ತು ಕಮಲದ ಹೂವು, ಮಲ್ಲಿಗೆ ಹೂವಂತೂ ಮಿಸ್ ಮಾಡಲೇಬೇಡಿ. ಇದಿಷ್ಟು ಹೂಗಳನ್ನ ಇಟ್ಕೊಂಡು ನೀವು ಇನ್ನು ಪ್ರಸಾದದ ವಿಷಯಕ್ಕೆ ಬಂದರೆ ಸಿಹಿ ಪೊಂಗಲ್ ಆಗ್ಬೋದು, ಕೇಸರಿ ಭಾತ್ ಆಗ್ಬೋದು, ಇದೆಲ್ಲ ಮಾಡ್ಬೋದು. ಇನ್ನು ಚಾಮುಂಡೇಶ್ವರಿ ಮನೆ ದೇವರಾಗಿ ಏನಾದ್ರು ಇದ್ದರು ಅಂದರೆ ನೀವು ಒಬ್ಬಟ್ಟನ್ನ ಮಾಡ್ಬೋದು, ಹೋಳಿಗೆ ಏನಾದರೂ ಮಾಡಿ ಸಿಹಿ ಊಟನ ಮಾಡಿ ನೈವೇದ್ಯವಾಗಿ ನೀವು ಹೋಳಿಗೆನ ಇಡೋವಂಥದ್ದು ವಿಶೇಷವಾಗಿ ಮಾಡಿದ್ರೆ ಒಳ್ಳೆಯದು. ಏಕೆಂದರೆ ಅದು ಮನೆ ದೇವರಾಗಿರುತ್ತೆ, ಅದು ಬೇರೆ ಹುಟ್ಟುಹಬ್ಬ ಆಗಿರೋದ್ರಿಂದ ಈ ಥರ ಮಾಡೋದು ಒಳ್ಳೆಯದು. ಈ ಪ್ರಸಾದ ಈ ಥರ ಹೂವು ಇದನ್ನೆಲ್ಲ ರೆಡಿ ಮಾಡಿಕೊಂಡು ನೀವು ಅವತ್ತಿನ ದಿನ ಬೆಳಿಗ್ಗೆನೇ ಬ್ರಾಹ್ಮಿ ಮುಹೂರ್ತದ ಪೂಜೆನ ಮಾಡೋದ್ರಿಂದ ನೀವು ನೀವೇನು ಸಂಕಲ್ಪ ಇಟ್ಕೊಂಡಿರ್ತೀರ ಅದು ನೆರವೇರುತ್ತೆ. ಮನೆಯಲ್ಲಿ ನೀವು ಪೂಜೆ ಮಾಡಬೇಕಾದ್ರೆ ನಾರ್ಮಲಾಗಿ ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆ ಏನೇನು ರೆಡಿ ಮಾಡ್ಕೋತೀರೋ ಆ ಥರ ಎಲ್ಲ ರೆಡಿ ಮಾಡಿಕೊಂಡು ಕರ್ಪೂರದಿಂದ ಆರತಿ ಮಾಡೋದಾಗ್ಬೋದು, ಊದ್ಗಡ್ಡಿ, ಕರ್ಪೂರ, ಸಾಂಬ್ರಾಣಿ ಎಲ್ಲ ಬೆಳಗ್ಗೆ ಮಾಡ್ಬೋದು. ದೀಪಾರಾಧನೆಗಳು ಯಾವುದು ನಿಂಬೆಹಣ್ಣಿಂದು ಅದೆಲ್ಲ ನೀವು ಹಚ್ಚೋದಕ್ಕೆ ಬರೋದಿಲ್ಲ. ಮನೇಲಿ ದಯವಿಟ್ಟು ಆ ಥರ ದೀಪಗಳನ್ನ ನೀವು ಹಚ್ಚೋದಕ್ಕೆ ಹೋಗಬೇಡಿ. ಅದು ಏನೇ ಇದ್ದರೂ ನೀವು ದೇವಸ್ಥಾನಗಳಲ್ಲಿ ಮಾತ್ರ ಹಚ್ಚಬೇಕು. ಯಾಕೆಂದರೆ ಕೆಲವೊಂದು ದೀಪಗಳಿಗೆ ಅದರದ್ದೇ ಆದಂಥ ಶಕ್ತಿ ಇರುತ್ತೆ. ಆ ಶಕ್ತಿನ ದೇವಸ್ಥಾನಗಳಲ್ಲಿ ಮಾತ್ರ ಹಚ್ಚಬೇಕು. ನೀವು ಮನೇಲೆಲ್ಲ ಅದನ್ನು ಹಚ್ಚೋದಕ್ಕೆ ಬರೋದಿಲ್ಲ. ನೀವು ಬೆಳಿಗ್ಗೆನೇ ಇದೆಲ್ಲ ಮಾಡಿ ಪೂಜೆನ ಮುಗಿಸಿ ನೀವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಬರಬೇಕಾಗುತ್ತೆ. ಅಲ್ಲೇ ಹೋಗಿ ಅಲ್ಲಿನೂ ಸಹ ಪೂಜೆನ ಮಾಡಿಸಿ ನೀವು ಬರಬೇಕು. ಆದಷ್ಟು ನಾಳೆ ಚಾಮುಂಡೇಶ್ವರಿದು ಹುಟ್ಟುಹಬ್ಬ ಆಗಿರೋದ್ರಿಂದ ಯಾವುದಾದ್ರೂ ಮನೇಲೇ ನೀವು ಪ್ರಸಾದ ನೈವೇದ್ಯಕ್ಕಾಗಿ ಪೂಜೆಗೆ ಇಟ್ಟಿರ್ತೀರಲ್ವ, ಅದನ್ನು ಸ್ವಲ್ಪ ಹೆಚ್ಚಾಗಿ ಮಾಡಿಬಿಟ್ಟು ದೇವಸ್ಥಾನದಲ್ಲಿ ಹೋಗಿ ಅಲ್ಲಿ ಬರುವಂಥ ಭಕ್ತಾದಿಗಳಿಗೆ ನೀವು ಅದನ್ನು ಹಂಚೋದ್ರಿಂದ ನೀವು ನಿಮಗೆ ಇರುವಂಥ ಯಾವುದಾದ್ರೂ ದೋಷಗಳಾಗ್ಬೋದು, ಪಾಪಗಳಾಗ್ಬೋದು ಕಳೆಯುತ್ತೆ. ಆಮೇಲೆ ನೀವು ಮನೇಲಿ ಪೂಜೆ ಮಾಡಬೇಕಾದ್ರೆ ನೀವು ಬೆಳಗಬೇಕಾದ್ರೆ ತಾಯಿಗೆ ಹೇಳ್ಕೊಬೇಕು. ಚಾಮುಂಡೇಶ್ವರಿ ಅಮ್ಮನಿಗೆ ನೀವು ನೂರ ಎಂಟು ಅಷ್ಟೋತ್ತರಗಳನ್ನಾದರೂ ಹೇಳ್ಬೋದು, ಇಲ್ಲಾಂದರೆ ನೂರ ಎಂಟು ಬಾರಿ ಓಂ ಚಾಮುಂಡೇಶ್ವರಿ ಆಯ ನಮಃ ಅಂತ ನೀವು ಹೇಳ್ಕೊಂಡು ಪೂಜೆನ ಮಾಡುವಂಥದ್ದು. ಇನ್ನು ಅವತ್ತಿನ ದಿನ ಅಮ್ಮನಿಗೆ ಪ್ರಿಯವಾದ ಬೆಲ್ಲದ ದೀಪಾರಾಧನೆ. ಈ ಬೆಲ್ಲದ ದೀಪಾರಾಧನೆನ ನೀವು ಮಾಡೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ನಿಂಬೆಹಣ್ಣು ದೀಪನೂ ಹಚ್ಬೋದು, ಬೆಲ್ಲದ ದೀಪಾರಾಧನೆನೂ ಮಾಡ್ಬೋದು.
ಬೆಸ್ಟ್ ಏನಂದರೆ ಬೆಲ್ಲದ ದೀಪಾರಾಧನೆನ ನೀವು ಮಾಡೋದು ಒಳ್ಳೆಯದು. ಇದು ತಾಯಿಗೆ ಪ್ರಿಯವಾದ ದೀಪಾರಾಧನೆಗಳಲ್ಲಿ ಒಂದು ಅಂತಲೇ ಹೇಳ್ಬೋದು. ಜೋಡಿ ಬೆಲ್ಲ ತೊಗೊಂಡು ನೀವು ಅದನ್ನು ತುಪ್ಪದಲ್ಲೇ ಎರಡು ಜೋಡಿ ಬತ್ತಿಗಳನ್ನು ಹಾಕಿ, ತುಪ್ಪ ಹಾಕಿ, ಕೆಳಗಡೆ ಐದು ಇಡೀ ಅಕ್ಕಿನ ಹಾಕಿ, ಹೂಗಳಿಂದ ಅಲಂಕಾರ ಮಾಡಿ ಅರಿಶಿನ ಕುಂಕುಮ ಇಟ್ಟು ನೀವು ಬೆಲ್ಲದ ಆರತಿನ ತಾಯಿಗೆ ಅಂದ್ಕೊಂಡು ನಿಮ್ಮ ಸಂಕಲ್ಪ ಏನಿದೆ ಅದನ್ನು ಕೇಳಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನ ಹೇಳ್ಕೊಂಡು ನೀವು ತಾಯಿಗೆ ಬೆಳಗುವಂಥದ್ದು. ನಿಮ್ಮ ಕೈಲಿ ಆದರೆ ದೇವಸ್ಥಾನದಲ್ಲಿ ಒಂದು ಮೂರು ಇಲ್ಲ ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಆದರೆ ಬ್ಲೌಸ್ ಪೀಸ್ನೂ ಸಹ ನೀವು ಕೊಟ್ಟು ಅವರ ಆಶೀರ್ವಾದನ ತಗೊಳ್ಳೋದು ಒಳ್ಳೆಯದು. ಅವತ್ತಿನ ದಿನ ತಾಯಿ ಚಾಮುಂಡೇಶ್ವರಿ ಹುಟ್ಟು ಹಬ್ಬದ ದಿನ ನಿಮಗೆ ಒಳ್ಳೆ ಬ್ಲೆಸ್ಸಿಂಗ್ಸ್, ಆಶೀರ್ವಾದ ಅನ್ನೋದು, ಅಮ್ಮನ ಆಶೀರ್ವಾದ ಅನ್ನೋದು ಸಿಗುತ್ತೆ. ಪ್ರಸಾದ ಹಂಚೋದ್ರಿಂದ ಆಗ್ಬೋದು, ದೀಪಾರಾಧನೆಗಳನ್ನ ಮಾಡೋದು, ಈ ಥರ ಮುತ್ತೈದೆಯರಿಗೆ ಅರಿಶಿನ ಕುಂಕುಮನ ಕೊಡೋದು, ಇದು ಎಲ್ಲನೂ ನಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಅವತ್ತಿನ ದಿನ ತಾಯಿ ಚಾಮುಂಡೇಶ್ವರಿಯ ಹುಟ್ಟುಹಬ್ಬ ಆಗಿರೋದ್ರಿಂದ ಇದನ್ನೆಲ್ಲ ನಾವು ಮಾಡಲೇಬೇಕು. ನೋಡಿದ್ರಲ್ಲ, ಇದಿಷ್ಟು ಮಾಹಿತಿ ತಾಯಿ ನಾಡ ದೇವತೆ ಆಗಿರುವಂಥ ಚಾಮುಂಡೇಶ್ವರಿ ತಾಯಿಯ ಹುಟ್ಟುಹಬ್ಬದ ದಿನ ಪಾಲಿಸಬೇಕಾದ ನಿಯಮಗಳಾಗಿತ್ತು. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಅವ್ರಿಗೂ ನಿಮ್ಮಿಂದ ಒಳ್ಳೆಯ ಮಾಹಿತಿನ ತಿಳ್ಕೊಳ್ಳೋಕ್ಕೆ ಸಹಾಯ ಮಾಡ್ದಂಗೆ ಆಗುತ್ತೆ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. Thank you for watching.